Hi friends, News Hub Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಈಗಾಗಲೇ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಿದೆ. ವಿದೇಶಕ್ಕೆ ಪರಾರಿಯಾಗಿರೋ ಪ್ರಜ್ವಲ್ ರೇವಣ್ಣ ಅವರನ್ನ ವಾಪಸ್ ಕರೆತರೋದಕ್ಕಾಗಿ ಬ್ಲೂ ಕಾರ್ನರ್ ನೋಟಿಸ್ ಹಾಗೂ ಲುಕ್ಔಟ್ ನೋಟಿಸ್ ಅನ್ನ ಕೂಡ ಹೊರಡಿಸಿದೆ. ಇನ್ನೊಂದ್ ಕಡೆ ಕೋರ್ಟ್ ಕೂಡ ಅರೆಸ್ಟ್ ವಾರೆಂಟ್ ಅನ್ನ ಜಾರಿ ಮಾಡಿದೆ. ಹಾಗೆ ಮೇಜರ್ ಡೆವಲಪ್ಮೆಂಟ್ ಎಂಬಂತೆ ಪ್ರಜ್ವಲ್ ರೇವಣ್ಣ ಅವರ ಪಾಸ್ಪೋರ್ಟ್ ಕೂಡ ರದ್ದಾಗೋ ಸಾಧ್ಯತೆ ಇದೆ. ಹಾಗಾದ್ರೆ ಏನಿದು ಬ್ಲೂ ಕಾರ್ನರ್ ನೋಟಿಸ್ ಅಂದ್ರೆ, ಲುಕ್ಔಟ್ ನೋಟಿಸ್ ಅಂದ್ರೆ ಏನು, ಇದನ್ನ ಯಾವ ಸಂದರ್ಭದಲ್ಲಿ ಕೊಡ್ಲಾಗುತ್ತೆ, ಎಷ್ಟು ರೀತಿಯ ನೋಟಿಸ್ ಇದೆ, ಇವೆಲ್ಲದರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಒತ್ತಿ. ಹಾಗಾದ್ರೆ ನೋಟಿಸ್ಗಳಲ್ಲಿ ಎಷ್ಟು ವಿಧ ಅಂದ್ರೆ, ಈ ನೋಟಿಸ್ಗಳಲ್ಲಿ ಏಳು ವಿಧ ಇರುತ್ತೆ. ಅವ್ಯಾವ್ಯಾವ್ದಪ್ಪ ಅಂದ್ರೆ red corner notice, blue corner notice, black corner notice, yellow corner notice, orange corner notice, purple corner notice, ಹಾಗೇನೆ green corner notice. Yellow corner notice ಅಂದ್ರೆ ಮಿಸ್ಸಿಂಗ್ ಆದ ವ್ಯಕ್ತಿಯನ್ನ ಪತ್ತೆ ಹಚ್ಚುವುದು, ಅಪ್ರಾಪ್ತರನ್ನ ಪತ್ತೆ ಹಚ್ಚೋದು, ಹಾಗೆ ತನ್ನನ್ನ ತಾನು ಗುರುತಿಸಲಾಗದೇ ಇರುವಂತಹ ವ್ಯಕ್ತಿಗಳನ್ನ ಕೂಡ ಪತ್ತೆ ಹಚ್ಚೋದಕ್ಕೆ ಈ ಯೆಲ್ಲೋ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಇನ್ನು ಬ್ಲೂ ಕಾರ್ನರ್ ನೋಟಿಸ್ ಅಂತ ಅಂದ್ರೆ ಇದನ್ನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಂತೆ ವ್ಯಕ್ತಿಯ ಗುರುತಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ಕಲೆ ಹಾಕೋದು, ಹಾಗೆ ಅವನು ಯಾವ್ಯಾವ ಲೊಕೇಶನ್ ಅಲ್ಲಿ ಇದ್ದಾನೆ ಅನ್ನೋದನ್ನ ಟ್ರೇಸ್ ಮಾಡೋದು, ಹಾಗೆ ಆತನ ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತೆ ಮಾಹಿತಿನ ಕಲೆ ಹಾಕೋದು. ಇನ್ನು ಬ್ಲ್ಯಾಕ್ ಕಾರ್ನರ್ ನೋಟಿಸ್ ಅಂತ ಅಂದ್ರೆ ಪತ್ತೆ ಹಚ್ಚಲಾಗದ ದೇಹದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದು. ಇನ್ನು ಗ್ರೀನ್ ನೋಟಿಸ್ ಅಂತ ಅಂದ್ರೆ ಒಬ್ಬ ವ್ಯಕ್ತಿಯ ಕ್ರಿಮಿನಲ್ ಚಟುವಟಿಕೆಯ ಬಗ್ಗೆ ವಾರ್ನಿಂಗ್ ಕೊಡೋದು, ಆತ ಏನಾದ್ರೂ ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಥ್ರೆಟ್ ಆಗಿದ್ರೆ ಅಂತವರ ವಿರುದ್ಧ ಈ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಇನ್ನು ಆರೆಂಜ್ ನೋಟಿಸ್ ಅಂತ ಅಂದ್ರೆ ಸಾರ್ವಜನಿಕ ಸುರಕ್ಷತೆಗೆ ಅವನೇನಾದ್ರೂ ಬೆದರಿಕೆಯನ್ನ ಹಾಕ್ತಾ ಇದ್ರೆ ಇದರಿಂದ ಘಟನೆ, ವ್ಯಕ್ತಿ, ವಸ್ತು ಅಥವಾ ಆ ಪ್ರಕ್ರಿಯೆ ಬಗ್ಗೆ ಎಚ್ಚರಿಕೆಯನ್ನ ನೀಡೋದಕ್ಕೆ ಈ ಆರೆಂಜ್ ನೋಟಿಸ್ ಅನ್ನ ಜಾರಿ ಮಾಡಲಾಗುತ್ತೆ. ಇನ್ನು ಪರ್ಪಲ್ ನೋಟಿಸ್ ಅಂತ ಅಂದ್ರೆ ಅಪರಾಧಿಗಳ ಅಪರಾಧ ಕೃತ್ಯಗಳ ಸ್ವರೂಪ ಯಾವ ರೀತಿ ಇರುತ್ತೆ, ಅವರು ಯಾವ ರೀತಿ ಮೆಥಡ್ ಅನ್ನ ಫಾಲೋ ಮಾಡ್ತಾರೆ, ಅವ್ರು ಏನಾದ್ರೂ ವೆಪನ್ ಅನ್ನ ಬಳಸ್ತಾರಾ, ಯಾವ್ದಾದ್ರು ಸಾಧನಗಳನ್ನ ಬಳಸ್ತಾರಾ, ವೆಹಿಕಲ್ಸ್ ಆಗಿರ್ಬೋದು ಅಥವಾ ಕಮ್ಯುನಿಕೇಶನ್ ಎಕ್ವಿಪ್ಮೆಂಟ್, ಮೊಬೈಲ್ ಅಥವಾ ಲ್ಯಾಪ್ಟಾಪ್, ಈ ರೀತಿ ಇವುಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೋಸ್ಕರ ಪರ್ಪಲ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ.
ಈ ನೋಟಿಸ್ಗಳನ್ನೇನು ಹೊರಡಿಸಲಾಗುತ್ತಲ್ಲ, ಇದನ್ನ ಇಂಟರ್ಪೋಲ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳಿಗೆ ಹಂಚಿಕೆ ಮಾಡಲಾಗುತ್ತೆ. ಒಂದ್ ವೇಳೆ ಈ ನೋಟಿಸ್ ಜಾರಿಯಾದ್ರೆ ಸದಸ್ಯ ದೇಶಗಳಿಗೆ, ಇಂಟರ್ಪೋಲ್ ಮೆಂಬರ್ ಕಂಟ್ರಿಗಳಿಗೆ ಇದು ಮಾಹಿತಿ ರವಾನೆ ಆಗುತ್ತೆ. ಈಗ ಪ್ರಜ್ವಲ್ ರೇವಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ S I T blue corner notice ಅನ್ನ ಹೊರಡಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ಯಾವುದೇ ದೇಶದಲ್ಲಿ ಅಡಗಿದ್ರು ಕೂಡ ಅವರ ಬಗ್ಗೆ ಮಾಹಿತಿ ಸಿಗುತ್ತೆ. ಆಯಾ ದೇಶದ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಧಿಕಾರಿಗಳೇನಿರ್ತಾರೆ ಅವರಿಗೆ ಸಹಾಯವನ್ನ ಮಾಡ್ತಾರೆ. ಯಾವುದೇ ವ್ಯಕ್ತಿ ತಲೆಮರೆಸ್ಕೊಂಡು ಹೋಗಿದ್ರೆ ಅವ್ರನ್ನ ಪತ್ತೆ ಹಚ್ಚೋದಕ್ಕೆ ಇದನ್ನ ಮಾಡ್ತಾರೆ. ಇನ್ನು ಲುಕ್ಔಟ್ ನೋಟಿಸ್ ಅಂದ್ರೆ ಏನು? ಈ ಲುಕ್ಔಟ್ ನೋಟಿಸ್ ಅನ್ನ ಯಾರು ಹೊರಡಿಸ್ತಾರೆ, ಯಾವ ಟೈಮ್ನಲ್ಲಿ ಹೊರಡಿಸ್ತಾರೆ ಅಂತ ಅಂದ್ರೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಇದನ್ನ ಹೊರಡಿಸಲಾಗಿದೆ. ಲುಕ್ಔಟ್ ನೋಟಿಸ್ ಅಂತ ಅಂದ್ರೆ ಇದನ್ನ ಹೆಚ್ಚಾಗಿ ಪೊಲೀಸರು ಹಾಗೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಳಸ್ತಾರೆ. ಇದನ್ನ ಲುಕ್ಔಟ್ ಸರ್ಕ್ಯುಲರ್ ಅಂತ ಕೂಡ ಕರೀತಾರೆ. ಕೋರ್ಟ್ನಿಂದ ಅಪರಾಧಿ ಅಂತ ಘೋಷಿಸಲ್ಪಟ್ಟವರನ್ನ ಗುರುತಿಸೋದಕ್ಕೋಸ್ಕರ ಈ ಒಂದು ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಲಾಗುತ್ತೆ. ಇದನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಕಡಲ ತೀರ ಪ್ರದೇಶಗಳು, ಬಂದರು ಹಾಗೂ ವಲಸೆ ಚೆಕ್ ಪೋಸ್ಟ್ಗಳಲ್ಲಿ ಬಳಸಲಾಗುತ್ತೆ. ಅಧಿಕಾರಿಗಳಿಗೆ ತಲೆಮರೆಸಿಕೊಂಡಿರುವಂತಹ ಆರೋಪಿಗಳನ್ನ ಬಂಧಿಸುವಂತಹ ಅಧಿಕಾರ ಇರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರ ರಚನೆ ಮಾಡಿರುವಂತಹ special investigation team S I T ಕೂಡ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡಬಹುದು. ಇದಲ್ದೇನೆ ಸಿಬಿಐ, ಇಡಿ ಇವರು ಕೂಡ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡುವಂತಹ ಅಧಿಕಾರವನ್ನ ಹೊಂದಿರ್ತಾರೆ. ಇನ್ನು ಹಲವು ದಿನಗಳಿಂದ ನಾವು ಪ್ರಜ್ವಲ್ ರೇವಣ್ಣ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದೀವಿ. ಹಾಗಾದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂದ್ರೆ ಏನು ಅಂದ್ರೆ, ಇದನ್ನ ರಾಜತಾಂತ್ರಿಕರಿಗೆ ಅಥವಾ ಸರ್ಕಾರಿ ಕರ್ತವ್ಯಗಳಿಗಾಗಿ ವಿದೇಶಕ್ಕೆ ಪ್ರಯಾಣಿಸುವಂತಹ ಅಧಿಕಾರಿಗಳಿಗೆ ಇದನ್ನ ನೀಡಲಾಗುತ್ತೆ. ಇದು ಕಡು ನೀಲಿ ಕವರ್ ಅನ್ನ ಹೊಂದಿರುವಂತಹ ಸಾಮಾನ್ಯ ಪಾಸ್ಪೋರ್ಟ್ಗಿಂತ ಸ್ವಲ್ಪ ಭಿನ್ನವಾಗಿರುತ್ತೆ. ಇನ್ನು ಈ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಯಾರು ಪಡಿಬಹುದು ಅಂದ್ರೆ ವಿದೇಶ ಪ್ರವಾಸದಲ್ಲಿರುವ ಭಾರತೀಯ ವಿದೇಶಾಂಗ ಸೇವೆಗಳ ಅಧಿಕಾರಿಗಳು, ಹಾಗೇನೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಅಧಿಕಾರಿಗಳು ಮತ್ತು ಏನು ರಾಜತಾಂತ್ರಿಕ ಸ್ಥಾನಮಾನ, ಡಿಪ್ಲೊಮ್ಯಾಟಿಕ್, ಯಾರು ಡಿಪ್ಲೊಮ್ಯಾಟಿಕ್ ಸ್ಟೇಟಸ್ ಅನ್ನು ಹೊಂದಿರ್ತಾರೆ ಅಂತಹ ವ್ಯಕ್ತಿಗಳಿಗೆ ಈ ಒಂದು ಪಾಸ್ಪೋರ್ಟ್ ಅನ್ನ ನೀಡಲಾಗುತ್ತೆ. ಹಾಗೆ ವಿದೇಶಗಳಿಗೆ ಪ್ರಯಾಣಿಸಲು ಭಾರತ ಸರ್ಕಾರದಿಂದ ನಿಯೋಜಿಸಲಾದ ಅಧಿಕಾರಿಗಳು ಈ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಹೊಂದಿರ್ತಾರೆ. ಇನ್ನು ಪ್ರಜ್ವಲ್ ಕೇಸ್ನಲ್ಲಿ ಈಗಾಗಲೇ ಎಸ್ಐಟಿ ಕೂಡ ಕೇಂದ್ರ ವಿದೇಶಾಂಗ ಇಲಾಖೆಗೆ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವಂತೆ ಪತ್ರ ಬರೆದಿತ್ತು. ಸಿಎಂ ಸಿದ್ದರಾಮಯ್ಯನವರು ಎರಡು ಬಾರಿ ಪ್ರಧಾನಿಗೆ ಮನವಿಯನ್ನ ಮಾಡಿದ್ರು, ಪತ್ರವನ್ನ ಬರೆದು ಪ್ರಜ್ವಲ್ ರೇವಣ್ಣ ಅವರು ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಲುಕಿಕೊಂಡಿದ್ದಾರೆ, ಅವರ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೇಂದ್ರ ವಿದೇಶಾಂಗ ಇಲಾಖೆ ಕೂಡ ಎಂಟ್ರಿ ಕೊಟ್ಟಿದ್ದು, ಅಲರ್ಟ್ ಆಗಿದ್ದು, ಇದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. ಕೇಂದ್ರ ಗೃಹ ಇಲಾಖೆ ಮಾಹಿತಿಯನ್ನ ದೃಢಪಡಿಸಿಕೊಂಡು Passport Act section ten three ಅಡಿ ಪಾಸ್ಪೋರ್ಟ್ ಅನ್ನ ರದ್ದುಗೊಳಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದ್ ಸಾವಿರದ ಒಂಬೈನೂರ ಅರವತ್ತೇಳು ಸೆಕ್ಷನ್ ಹತ್ತು ಮೂರರ ಪಾಸ್ಪೋರ್ಟ್ ಆಕ್ಟ್ ಅಡಿ ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋ ಅವಕಾಶ ಇದೆ. ಒಬ್ಬ ವ್ಯಕ್ತಿ ಮೇಲೆ ಕ್ರಿಮಿನಲ್ ಕೇಸ್ ಇದ್ರೆ ಈ ಕಾನೂನಿನ ಅಡಿ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬಹುದು. ಒಬ್ಬ ವ್ಯಕ್ತಿ ಬಳಿ ಎರಡು ಪಾಸ್ಪೋರ್ಟ್ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಫ್ರೆಂಡ್ಸ್, ಇದಾಗಿತ್ತು ಪ್ರಜ್ವಲ್ ರೇವಣ್ಣ ಅವರ ಕೇಸ್ಗೆ ಸಂಬಂಧಪಟ್ಟಂತಹ ಅಂಶಗಳು. ಇದರ ಜೊತೆ ಜೊತೆಗೆ ನಾನು ಏಳು ನೋಟಿಸ್ಗಳ ಬಗ್ಗೆ, ಹಾಗೇನೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂದ್ರೆ ಏನು, ಇದರ ಬಗ್ಗೆ ಬ್ರೀಫ್ ಮಾಡೋದಕ್ಕೆ ಟ್ರೈ ಮಾಡಿದೆ. I hope ನಿಮ್ಗೆ ಈ ಒಂದು ಕಂಟೆಂಟ್ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಬಾರಿ ಮತ್ತೊಂದು ಹೊಸ ಕಂಟೆಂಟ್ನೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ನನ್ನ News Hub kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.